90% ಕುಡಿಯೋರು ಇವ್ರಿ ನಮ್ಮ ಕೋಲಾರ ಡಿಸ್ಟಿಕ್. ಆ 90% ಜನ ಕುಡಿಯೋರು ಯಾರು ಓಟ್ ಹಾಕಲ್ಲ ಸಿದ್ದರಾಮಯ್ಯನ್ಕ. ದೇವಸ್ಥಾನಗಳು ದುಡ್ಡು ಕೈ ಹಾಕ್ತಾವ್ರೆ. ಈ ದುಡ್ಡೆಲ್ಲ ಎತ್ಕೊಂಡು ಮುಸ್ಲಿಮ್ಸ್ ಅನ್ಸ್ತಾವ್ರೆ 2-2 ಸಾವಿರ. ಈ ಪ್ರಪಂಚದಾಗ ಮೋದಿನ ಸೋಲ್ಸ್ಬೇಕು ಯಾರು ಹುಟ್ಟಿಲ್ಲ, ಹುಟ್ಟೋದು ಇಲ್ಲ.
ರಾಹುಲ್ ಗಾಂಧಿ ಹೇಳಿದ್ದಾನೆ 180 ಒಳಗೆ ಅಂತ ಇದ್ದಾನೆ. ಅವ್ನು 50 ಗೆದ್ದು ಬಿಡ್ಲಿ ಸಲ, ನಾವು ರಾಜಕೀಯ ನಿವೃತ್ತಿಗೆ ಹೋಗ್ಬಿಡ್ತೀವಿ. ಯಾರು ಅವ್ನು ಮೆಂಟಲ್ ಆಗ್ಬಿಟ್ಟಿದ್ದಾನೆ ಅವನು.
90% ಕುಡಿಯೋರು ಇವ್ರಿ ನಮ್ಮ ಕೋಲಾರ ಡಿಸ್ಟಿಕ್. ಆ 90% ಜನ ಕುಡಿಯೋರು ಯಾರು ಓಟ್ ಹಾಕಲ್ಲ ಸಿದ್ದರಾಮಯ್ಯನ್ಕ. ಒಂದು ಕ್ವಾರ್ಟರ್ ಮ್ಯಾಗ 50 ರೂಪಾಯಿ ಜಾಸ್ತಿ, ಓಸಿ ಮ್ಯಾಗ 30 ರೂಪಾಯಿ ಜಾಸ್ತಿ ಇರೋ ಸಿದ್ದರಾಮಯ್ಯನ ಕುಡಿಯೋರು ಯಾರು ಓಟ್ ಹಾಕಲ್ಲ. ಈ ಸತ್ಯವಾಗಿ ಹೇಳ್ತೀನಿ. ಯಾಕೆ ಗೊತ್ತಾ? 3 ಕ್ವಾರ್ಟ್ರು MC rum ಇರೋ ಅವರು 2,000 ಕೊಡ್ತಾರ, ನಂದು 6,000 ಕೊಡ್ತಾ ಇದೀನಿ ಗೌರ್ಮೆಂಟ್ಕ. ಈ ದುಡ್ಡೆಲ್ಲ ಎತ್ಕೊಂಡು ಮುಸ್ಲಿಮ್ಸ್ ಅನ್ಸ್ತಾವ್ರೆ 2-2 ಸಾವಿರ. ನಮ್ಮ ಹಿಂದೂಗಳ ದುಡ್ಡು, ಹಿಂದೂಗಳು ಜಾಸ್ತಿ ಕುಡಿಯೋದು, ಇಡೀ ಇಂಡಿಯಾನಾಗ ಹಿಂದೂಗಳು ಜಾಸ್ತಿ ಕುಡಿಯೋದು, ಮುಸ್ಲಿಮ್ಸ್ ಕುಡಿಯಲ್ಲ, 5% ಕುಡಿಯೋದು. ದೇವಸ್ಥಾನಗಳ ದುಡ್ಡು ಕೈ ಹಾಕ್ತಾವ್ರೆ. ಇದು ಮೋದಿ ಮತ್ತೊಮ್ಮೆ ಪ್ರಧಾನಿ ಆತನ ಕದಳಕ್ಕೆ ಯಾರು ನಿಂಗಾಗಲ್ಲ. ಈ ಪ್ರಪಂಚದಾಗ ಮೋದಿನ ಸೋಲ್ಸ್ಬೇಕು ಯಾರು ಹುಟ್ಟಿಲ್ಲ, ಹುಟ್ಟೋದು ಇಲ್ಲ.
ಮೋದಿ
ಜೈ ಮೋದಿ, ಜೈ ಮೋದಿ.
ಜೈ ಮೋದಿ, ಗ್ಯಾರಂಟಿ ಹೇಳ್ತಾ ಇದ್ದಾರೆ. ಅವರು ಹೋದ ಚುನಾವಣೆ ಭರವಸೆ ಕೊಟ್ಟಿದ್ದು ಅದು ಹೇಳ್ತಾ ಇದ್ದಾರೆ. ತಿರುಗಿ ಯಾಕೆ ಅದೇ ಮಾತು ಹೇಳ್ತಾ ಇದ್ದಾರೆ?
ಕರೆಕ್ಟ್. ಅವ್ರ ಹತ್ರ
ಬೇರೆ ಆಪ್ಷನ್ ಇಲ್ಲ, ಅದಕ್ಕೋಸ್ಕರ ಅದನ್ನ ಹೇಳ್ತಾ ಇದ್ದಾರೆ, ಜನಗಳು ಮರಳು ಮಾಡ್ತಾ ಇದ್ದಾರೆ.
ಜನ ಮರಳಾಗಲ್ಲ
ಸರ್. ಅವ್ರು ಒಂದೇ ಒಂದು ಅರ್ಥ ಮಾಡ್ಬೇಕು, 500 ಇತಿಹಾಸ, 500 ವರ್ಷಗಳ ಇತಿಹಾಸ, ರಾಮ ಮಂದಿರ 370 ಆರ್ಟಿಕಲ್ ತಲೆ ಕೊಟ್ಟವರು ಮೋದಿಜಿನೇ ಕೊಟ್ಟಿದ್ದು.
ಹೇಳಿ. ಕರ್ನಾಟಕದ 5 ಗ್ಯಾರಂಟಿ
ಇಷ್ಟು ಕೊಟ್ಟರು.
ಜಮ್ಮು ಕಾಶ್ಮೀರದಲ್ಲಿ ಒಂದ್ ಟೈಮಲ್ಲಿ ನಾವು ಹೆಜ್ಜೆ ಇಡ್ಬೇಕಂದ್ರೆ
700 ಕಾಲೇಜುಗಳು, ಮೆಡಿಕಲ್ ಕಾಲೇಜುಗಳು, 96 ಕಾಲೇಜುಗಳು, ಏರ್ಪೋರ್ಟ್ಗಳು, ಇನ್ನೆಷ್ಟು 150 ಏರ್ಪೋರ್ಟ್ಗಳು.
ಎಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮ ದೇಶವನ್ನು ಕಾಪಾಡ್ತಕ್ಕಂಥ ಮಿಲಿಟರಿ ಅವರಿಗೆ ಬಹಳ
ಇವತ್ತು ಪರಿಸ್ಥಿತಿಯಲ್ಲಿ ಆರ್ಥಿಕ ಪರಿಸ್ಥಿತಿ ಎರಡನೇ ಸ್ಥಾನಕ್ಕೆ ಬಂದಿದೆ. ಈಗ ಜಸ್ಟ್ ನೀವು ನೋಡ್ಕೊಳ್ಳಿ ಬೇಕಾದ್ರೆ, ನಿಮ್ಗೆ ಮಾಹಿತಿ ಇನ್ನೂ ಬಂದಿಲ್ಲ. ಎರಡನೇ ಸ್ಥಾನಕ್ಕೆ ಬಂದಿದೆ ಆರ್ಥಿಕ ಪರಿಸ್ಥಿತಿ ಪ್ರಪಂಚದಲ್ಲೇ ನಮ್ಮ ದೇಶ.
ಇನ್ನೊಂದು ಮಾತು ಹೇಳ್ತೀನಿ,
ಪಾಕಿಸ್ತಾನ ಜಿಂದಾಬಾದ್ ಎಲ್ಲಿ ಬಂದಿದ್ದಾರೆ? ಎಲ್ಲ ಏನ್ ಕ್ರಮ ಕೈಗೊಂಡಿದ್ದಾರೆ? ಪಾಕಿಸ್ತಾನ ಜಿಂದಾಬಾದ್ ಇದ್ರು ಆರೋಪಿಗಳನ್ನ ಅದೇ ಹೇಳ್ರಿ ಮೊದಲು. ಪಾಕಿಸ್ತಾನ ಜಿಂದಾಬಾದ್ ಆರೋಪಿಗಳೇ ಪತ್ತೆ ಇಲ್ಲ ಇವಾಗ. ಅವ್ರೇನ್ ಕ್ರಮ ಕೈಗೊಂಡಿದ್ದಾರೆ ಕಾಂಗ್ರೆಸ್ ಸರ್ಕಾರ? ತುಷ್ಟಿ ರಾಜಕಾರಣ ಮಾಡ್ತಾ ಇದೆ.
ವಿಧಾನಸೌಧನ ಏನ್ ಮಾಡ್ತಾ
ಮುಸ್ಲಿಂ ತುಷ್ಟೀಕರಣ ಒಂದೇ ಒಂದು ಮಾತಾಡೋದು, ಮುಸ್ಲಿಂ ತುಷ್ಟೀಕರಣ ಇವತ್ತೇನಾಗಿದೆ, ಕಾಂಗ್ರೆಸ್ ಅಧಿಕಾರ ದಾಹ ಬಂದ್ಬಿಟ್ಟಿದೆ. ಅವ್ರು ಹೇಳೋದೆಲ್ಲ ಸುಳ್ಳು. ಇವಾಗ ರಾಹುಲ್ ಗಾಂಧಿ ಅವ್ನು ಹೇಳ್ತಾ ಇದಾನಲ್ಲ 180 ಅಂತ, 480 ಸೀಟ್ ಕೇಳ್ತೀವಿ, ಚಾಲೆಂಜ್ ಓಪನ್ ಚಾಲೆಂಜ್ ಮಾಡ್ತೀವಿ. ರಾಹುಲ್ ಗಾಂಧಿ ಹೇಳಿದ್ದಾನೆ 180 ಒಳಗೆ ಅಂತ ಇದ್ದಾನೆ. ಅವ್ನು 50 ಗೆದ್ದು ಬಿಡ್ಲಿ ಸಲ, ಆಲ್ ಇಂಡಿಯಾ ಇಂಡಿಯಾ 50 ಗೆದ್ಬಿಟ್ರೆ ನಾವು ರಾಜಕೀಯ ನಿವೃತ್ತಿಗೆ ಹೋಗ್ಬಿಡ್ತೀವಿ. ಯಾರು ಬಿಜೆಪಿಯಲ್ಲೇ ಇರಲ್ಲ ನಾವು. 50 ಸೀಟ್ ಗೆದ್ಬಿಡ್ಲಿ ನಾನು ನೋಡೋಣ. ಅವ್ನು ಮೆಂಟ್ಲ್ ಆಗ್ಬಿಟ್ಟಿದ್ದಾನೆ, ಅವನು ಮೆಂಟ್ಲ್ ಆಗ್ಬಿಟ್ಟಿದ್ದಾನೆ. ಅವನು ಈ ದಾಟೆ Fit man sir. ಇನ್ನೊಂದು, ಈಗ ಏನಾಗಿದೆ, ನಮ್ಮ ಕೋಲಾರ ಕ್ಷೇತ್ರ ಶಾಸಕರು ಮಂಜುನಾಥ್ ಅವರು SC ಕ್ಯಾಟಗರಿನ ಕೊಳ್ಳೆ ಹೊಡೆದು ಮುಳಬಾಗಲಲ್ಲಿ ಗೆದ್ದಿದ್ರು. ಅದ್ರ ಬಗ್ಗೆ ಕ್ರಮನೇ ಕೈಗೊಂಡಿಲ್ಲ ರಾಜ್ಯ ಸರ್ಕಾರ. ಹೈಕೋರ್ಟ್ ಹೇಳಿದೆ ಕ್ರಮ ಕೈಗೊಳ್ಳಿ ಅಂತ, ಇದುವರೆಗೂ ಕ್ರಮನೇ ಕೈಗೊಂಡಿಲ್ಲ. ಅಂತ ಲಜ್ಜೆಗೆಟ್ಟ ಸರ್ಕಾರ ಸಿದ್ದರಾಮಯ್ಯ ಸರ್ಕಾರ, ಅಂತ ಲಜ್ಜೆಗೆಟ್ಟ ಸರ್ಕಾರ ಸಿದ್ದರಾಮಯ್ಯ ಸರ್ಕಾರ. ಎಲ್ಲರೂ ಕಳ್ಳರನ್ನು ಕಾಕರನ್ನು ಉಳಿಸುವಂತ ಸರ್ಕಾರ ಕಾಂಗ್ರೆಸ್ ಸರ್ಕಾರ. ಇವತ್ತು ದೇಶದಲ್ಲಿ ಏನೋ ನರೇಂದ್ರ ಮೋದಿ ಒಬ್ರು ಇಲ್ಲ ಅಂದಿದ್ರೆ ಇವತ್ತು ದೇಶ ಇವತ್ತು ಪಾಕಿಸ್ತಾನದಿನ ಬೇರೆ ಆಗ್ತಾ ಇವತ್ತು. ಪಾಕಿಸ್ತಾನದಲ್ಲಿ ಏನಾಗಿದೆ, ತಿನ್ನು ಹುಟ್ಟು ಕೂಡ ಸಿಗ್ತಾ ಇಲ್ಲ ಇವತ್ತು.
290 ರೂಪಾಯಿ ಗ್ಯಾಸ್ ಅಲ್ಲಿ.
ಒಂದ್ 2 ದಿವಸ
290 ರೂಪಾಯಿ ಗ್ಯಾಸು.
ಏನು ಅಂತ ಅವ್ನು ಮೊದಲು ಅವ್ನು ಕಳಿಸ್ಬೇಕಲ್ಲ ಪಾಕಿಸ್ತಾನಕ್ಕೆ.
ಈ ಕ್ಷೇತ್ರಕ್ಕೆ ಬೆಂಗಳೂರಿನಿಂದ ಯಾರೋ ಗೊತ್ತಿಲ್ಲದ ವ್ಯಕ್ತಿನ ಕೋಲಾರ ಕೆ ಗೌತಮ್ ಅಂತ ನೆನ್ನಿಗೆ ಮೊನ್ನೆ ಪರಿಚಯ ಮಾಡಿಕೊಟ್ಟಿದ್ದಾರೆ. ನಮ್ಮ ಇಲ್ಲೇ ಇರತಕ್ಕಂಥ ಸ್ಥಳೀಯ ಎಂ ಮಲ್ಲೇಶಣ್ಣವರು ಈ ಕ್ಷೇತ್ರಕ್ಕೆ ಏನ್ ಬೇಕು ಎಲ್ಲ ಅನುಕೂಲ ಮಾಡಿಕೊಡ್ತಾರೆ. ಅಂತ ವ್ಯಕ್ತಿನ ಆಯ್ಕೆ ಮಾಡಿ ನಾವು ಡೆಲ್ಲಿ ಕಳಿಸಿದ್ರೆ ಒಳ್ಳೆ ಯೋಜನೆ ತಗೊಂಡ್ಬರ್ತಾರೆ. ಅದೇ ಯಾರು ಕೆ ಗೌತಮ್ ಅಂತ ಕಾಂಗ್ರೆಸ್ನಿಂದ ಕರ್ಕೊಂಡ್ಬಂದಿದ್ದಾರೆ. ಇಲ್ಲಿರತಕ್ಕಂಥ MLAಗಳೇ ಒಂದ್ಸಾರಿ BJP ಮಾಡ್ರಿ ಅಂತಾರೆ, ಒಂದ್ಸಾರಿ ಕಾಂಗ್ರೆಸ್ ಮಾಡ್ರಿ ಅಂತಾರೆ. ಅಂತ MLA ಯಾವ ನೈತಿಕತೆ ಇಟ್ಕೊಂಡು ಈಗ ಕಾಂಗ್ರೆಸ್ ಓಟ್ ಕೇಳ್ತಿದ್ದಾರೆ? ಅವ್ರು ಯಾರೋ ಬೆಂಗಳೂರಿನಿಂದ ಕರ್ಕೊಂಡ್ ಬಂದಿರತಕ್ಕಂಥ ಅವ್ರನ್ನ ಇಲ್ಲಿರ್ತಕ್ಕಂಥ ಮಲ್ಲೇಶ್ ಬಾಬಣ್ಣವ್ರನ್ನ ಗೆಲ್ಸಿದ್ರೆ ಅಲ್ಲಿ ನರೇಂದ್ರ ಮೋದಿ ಅವರು ಒಳ್ಳೆ ಯೋಜನೆಗಳು ಕೊಟ್ಟು ಕೋಲಾರಕ್ಕೆ ಒಳ್ಳೆ ಅನುಕೂಲ ಆಗುತ್ತಂತ ಮಾರ್ಕೆಟ್ ಆಗಲಿ ಇನ್ನೊಂದಕ್ಕಾಗಲಿ ಸುವ್ಯವಸ್ಥಿತವಾಗಿ ಕೋಲಾರನ ಅಭಿವೃದ್ಧಿ ಮಾಡೋದಕ್ಕೆ ಅನುಕೂಲ ಆಗ್ತದೆ ಅಂತ ಹೇಳ್ಬಿಟ್ಟು ಮಲ್ಲೇಶನ್ಗೆ ಜೈ.
ಇಡೀ ಜಗತ್ತಿಗೆ ಚಿನ್ನ ಅಂತ ಕೊಟ್ಟ ಜಿಲ್ಲೆ ನಮ್ಮ ಕೋಲಾರ. ಇಡೀ ಕೋಲಾರ ಇರ್ಬೋದು, ಇಡೀ ಪ್ರಪಂಚದಲ್ಲಿ ಹಾಲು ಮತ್ತು ರೇಷ್ಮೆ ಎಂಬ ನಾಡು ಎಂಬ ಹೆಗ್ಗಳಿಕೆ ಪಾತ್ರ ಸಿಲ್ಕು ಮಿಲ್ಕು ಗೋಲ್ಡನ್ ಸಿಟಿ ಅಂತ ಹೆಸರಾಗಿರುವಂಥ ಕೋಲಾರ ಜಿಲ್ಲೆ.
ಸಿಲ್ಕು ಮಿಲ್ಕು ಆಲೂಗಡ್ಡೆ.
ಅದು ಕೋಲಾರ ಜಿಲ್ಲೆಯಲ್ಲಿ ಒಂದು ಕಡೆ ನೋಡಿದ್ರೆ ಎಡಗೈ ಮತ್ತು ಬಲಗೈ ಎಂಬ ಎರಡು ಕಿತ್ತಾಟಗಳಿಂದ ಪರಸ್ಥಳ KV Gautam ಅಂತ ಯಾರು ಬೆಂಗಳೂರಿನವರು ಬಂದು ನಮ್ಮ ಕೋಲಾರದಲ್ಲಿ ಅಂದರೆ ರಾಜಕೀಯ ಕಾಂಗ್ರೆಸ್ನವರು ನಮ್ಮ ಮತವನ್ನು ಬೂಟಾಟಿಕೆಗೋಸ್ಕರ ಮಾಡ್ಕೊತಿದ್ದಾರೆ ಹೊರತು ದೇಶದ ಪ್ರಗತಿಗೋಸ್ಕರ ಮಾಡ್ಕೊತಿಲ್ಲ. ಸ್ಥಳೀಯರಾಗಿರುವಂಥ ಮಲ್ಲೇಶ್ ಬಾಬು ಅವರು ನಮ್ಮ ಕೋಲಾರದವರಾಗಿರುವಂಥದ್ರಿಂದ ಅವ್ರನ್ನ ನಾವು ಅತಿ ಹೆಚ್ಚು 3 ಲಕ್ಷ ಅಂತರಗಳಿಂದ ಗೆಲ್ಲಿಸ್ತೀವಿ. ಅವರ ತಂದೆ IAS ಅಧಿಕಾರಿಯಾಗಿದ್ದರು, ಅವರ ತಾಯಿ ಕೂಡ ಕೋಲಾರ ಜಿಲ್ಲಾ ಪಂಚಾಯಿತಿಯ ಅಧ್ಯಕ್ಷರಾಗಿ ಗೆದ್ದಿದ್ದಾರೆ. ಅವರಂತ ಗೆಲ್ಲಿಸಿದರೆ ನಮ್ಮ ಕೇಂದ್ರ ಸರ್ಕಾರದಲ್ಲಿ ಮತ್ತೊಮ್ಮೆ ಮಗದೊಮ್ಮೆ ಮೂರನೇ ಬಾರಿ ದೇಶದ ಪ್ರಧಾನಿ ನರೇಂದ್ರ ಮೋದಿ ಆಗಬೇಕೆಂಬುದ ಯುವ ಜನತೆಗೆ ಪಾತ್ರರಾಗುವಂಥ ಅವರನ್ನು ನಾವು ಗೆಲ್ಲಿಸ್ಕೊಡುವುದಕ್ಕೆ ಶತಾಯ ಗತಾಯ ಅಂತ ಹೇಳ್ತೀವಿ.
Modi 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 Modi.
Modi ಅವರು ಮೂರನೇ ಬಾರಿ ಗೆದ್ರೆ ದೇಶ ಉಳಿಯುತ್ತೆ ಅಂತ ರಾಹುಲ್ ಗಾಂಧಿ ಹೇಳಿದ್ದಾರೆ.
ಹೌದು, ಅಲ್ಲ, ಅದು ಆಗೋಕ್ಕೆ ಚಾನ್ಸೇ ಇಲ್ಲ. ಯಾಕಂದ್ರೆ ಹಿಂದಿನ ಮಕ್ಕಳೇ ಮುಂದಿನ ಪ್ರಜೆಗಳು ಎಂಬ ಸ್ವಾಮಿ ವಿವೇಕಾನಂದರ ಹೇಳಿಕೆಯ ಪಾತ್ರರಾಗಿರುವಂಥ ನಮ್ಮ ದೇಶ ನರೇಂದ್ರ ಮೋದಿ ಅವರು ಒಬ್ಬ ಜಾತಿಗೋಸ್ಕರ ಮಾಡ್ಕೊಂಡಿಲ್ಲ, ಅವರು ಸರ್ವ ಜನಾಂಗದ ಶಾಂತಿಯ ತೋಟ. ಹಂಗೆ ಮಾತಾಡ್ತಾರೆ. ಹಂಗೆ ಮಾಡ್ತಾ ಇದ್ದಕ್ಕೆ ಇಡೀ ದೇಶದ ನಮ್ಮ ಭಾರತ ದೇಶ ಯಾವ ಉತ್ತುಂಗದ ಕ್ಷೇತ್ರದಲ್ಲಿ ಇರಬೇಕು ಅಂದರೆ, ಈಗ ಎಕ್ಸಾಂಪಲ್ಗೆ ನೋಡಿರ್ಬೋದು, ಬೇರೆ ದೇಶದಿಂದ ಭಾರತ ದೇಶದಲ್ಲಿರುವಂಥ ಪ್ರಧಾನಮಂತ್ರಿ ಬೇರೆ ದೇಶಕ್ಕೆ ಹೋದಾಗ ಅಲ್ಲಿನ ಸಂಸದರ, ಅಲ್ಲಿನ ರಾಷ್ಟ್ರಪತಿ ಆಗಿರ್ಬೋದು, ಅಲ್ಲಿನ ಉಸ್ತುವಾರಿ ಯಾರೇ ಆಗಿರ್ಬೋದು, ನರೇಂದ್ರ ಮೋದಿ ಬಂದಿದ ತಕ್ಷಣ ಅವ್ರು ಎದ್ದು ನಿಂತ್ಕೊಂತಾರೆ. ಯಾಕಂದ್ರೆ ಅವರು ಶಾಂತಿ ಸಮನ್ವಯಗೋಸ್ಕರ ಓಡಿದಂಥ ದೇಶದ ಅಪ್ರತಿಮ ನಾಯಕ ಅಂತ ಹೇಳ್ತೀನಿ ಸರ್.
ಓಕೆ ವೀಕ್ಷಕರೇ, ಒಟ್ಟಾರೆಯಾಗಿ ಇದು ಕೋಲಾರ ಲೋಕಸಭಾ ಕ್ಷೇತ್ರದ ಜನರ ಜನಾಭಿಮತ. ಅದೇನೇ ಇದ್ರೂ ಕೂಡ ನಾನು ಅಬ್ಸರ್ವ್ ಮಾಡಿದಂತೆ ವಾರಣಾಸಿಯಲ್ಲಿ ಇದ್ದಂಥ ಮುಸಲ್ಮಾನರು, ಮೋದಿಯವರ ಕ್ಷೇತ್ರದಲ್ಲಿದ್ದಂಥ ಮುಸಲ್ಮಾನರು ಮೋದಿ ಮೋದಿ ಅಂತಿದ್ರು. ಮತ್ತು ರಾಜನಾಥ್ ಸಿಂಗ್ ಅವರ ಕ್ಷೇತ್ರದಲ್ಲಿದ್ದಂತಹ ಲಖನೌದಲ್ಲಿದ್ದಂತಹ ಮುಸಲ್ಮಾನರು ಮೋದಿ ಮೋದಿ ಅಂತಿದ್ರು. ಮತ್ತು ಕೋಲಾರದಲ್ಲಿರುವಂತಹ ಮುಸಲ್ಮಾನರು ಕೂಡ ಮೋದಿ ಮೋದಿ ಅಂತಿದ್ದಾರೆ. ಅದರಲ್ಲಿ ಕೆಲವೊಂದಷ್ಟು ಜನ ಮಾತ್ರ. ಇನ್ನೂ ತುಂಬ ಬದಲಾವಣೆ ಆಗಬೇಕಾಗಿದೆ ಕೋಲಾರದಲ್ಲಿ. ನೋಡೋಣ, ಆ ಬದಲಾವಣೆಗಳು ಮುಂದಿನ ದಿನಗಳಲ್ಲಿ ಆಗಬಹುದು. ಒಟ್ಟಾರೆಯಾಗಿ ರೈತರನ್ನ ಮಾತನಾಡಿಸುವಂತ ಒಂದು ಸಣ್ಣ ಪ್ರಯತ್ನ ನಮ್ಮ ಕಡೆಯಿಂದ. ನೋಡ್ತಾ ಇರಿ Hello Hindu. ನಾನು ಸೈಯದ್ ಹಿದಾಯತ್, ಇದು Voice of Nation, signing off ಕೋಲಾರದಿಂದ ಕ್ಯಾಮ್ರಾ ಪರ್ಸನ್ ದಯಾನಂದ್ ಜೊತೆ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಅರವಿಂದ್ ಬೆಲ್ಲದ್, ವಿರೋಧ ಪಕ್ಷದ ಉಪನಾಯಕರು. ಮತ್ತೊಮ್ಮೆ ಮೋದಿ ಸರ್ಕಾರ, ಮೂರನೇ ಬಾರಿ 400 ಮೀರಿ ನಮ್ಮ ಸಂಕಲ್ಪ. ಕೃಷ್ಣ ನಾಯಕ್, ಹೂವಿನ ಹಡಗಲಿ ವಿಧಾನಸಭಾ ಕ್ಷೇತ್ರದ ಶಾಸಕರು, ಸಮೃದ್ಧ ಭಾರತಕ್ಕಾಗಿ ಮೋದಿ ಮತ್ತೊಮ್ಮೆ. ಬಿಎನ್ ರವಿಕುಮಾರ್, ಶಾಸಕರು, ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರ, ಅಭಿವೃದ್ಧಿ ಪಥದತ್ತ ನಮ್ಮ ಶಿಡ್ಲಘಟ್ಟ. ಪ್ರಮೋದ್ ಎಲ್ ಶ್ರೀನಿವಾಸ್, ಸಂಸ್ಥಾಪಕರು, ರಾಷ್ಟ್ರೀಯ ಯುವ ಪ್ರತಿಷ್ಠಾನ, ಬೆಂಗಳೂರು ಸಮಗ್ರ ಅಭಿವೃದ್ಧಿಯೆಡೆ ನಮ್ಮ ನಡೆ.